ಆತ್ಮೀಯ ವೀಕ್ಷಕರೇ, ಎಲ್ಲ ಕ್ಷೇತ್ರಗಳಂತಲ್ಲ ಶ್ರೀ ಕ್ಷೇತ್ರ ಅಶ್ವತ್ಥಪುರ. ಈ ಕ್ಷೇತ್ರದಂತೆ ಮತ್ತೊಂದು ಕ್ಷೇತ್ರವಿಲ್ಲ. ಗೋಂದಾವಲೇಕರ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಅನುಜ್ಞೆಯಂತೆ ಕ್ರಿಸ್ತಶಕ 1915ರಲ್ಲಿ ಬೆಳಧಡಿಯ ಸದ್ಗುರು ಶ್ರೀ ಬ್ರಹ್ಮಾನಂದರಿಂದ ಸ್ಥಾಪಿತಗೊಂಡ ಈ ಶ್ರೀರಾಮ ಕ್ಷೇತ್ರದಲ್ಲಿ ಕಾರ್ತೀಕ ಮಾಸದ 30 ದಿನಗಳೂ ಭಕ್ತಾದಿಗಳಿಂದ ದೀಪೋತ್ಸವ ನಡೆಯುತ್ತದೆ. ಅಲಂಕಾರ ಪ್ರಿಯ ವಿಷ್ಣುವಿನ ಅವತಾರಿಯಾದ ಶ್ರೀರಾಮ ದೇವರಿಗೆ ಇಲ್ಲಿ ಪ್ರತಿದಿನವೂ ವಿಭಿನ್ನ ಪುಷ್ಪಾಲಂಕಾರ. ಈ 30 ದಿನಗಳ ಅಲಂಕಾರಗಳನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಪುಣ್ಯ ವಿಶೇಷ. ಅಶ್ವತ್ಥಪುರದಲ್ಲೇ ವಾಸಿಸುತ್ತಿರುವವರಿಗೂ ಈ 30 ದಿನಗಳ ಅಲಂಕಾರ ವೈವಿಧ್ಯ ನೋಡಲು ಸಿಗುತ್ತದೆಂಬ ಖಾತರಿಯೇನೂ ಇಲ್ಲ. ಎಲ್ಲವೂ ಅವರವರ ಭಾಗ್ಯದಲ್ಲಿ ಬರೆದಿರಬೇಕು ಅಷ್ಟೇ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಆತ್ಮೀಯರೇ, ನಿಮಗಾಗಿ ಇಲ್ಲಿದೆ 2024ರ ಕಾರ್ತೀಕ ಮಾಸದ 30 ದಿನಗಳ ಅಲಂಕಾರಗಳ ಚಿತ್ರೀಕರಣ. ಕಣ್ತುಂಬ ನೋಡಿ ನಿಮ್ಮ ಮನ ತುಂಬಿಕೊಳ್ಳಿ. ಅಶ್ವತ್ಥಪುರದ ವಿಶೇಷವೆಂದರೆ ಪ್ರತಿದಿನವೂ ರಾತ್ರಿ ಹೊರಡುವ ನಗರ ಭಜನೆ. ಊರಿನ ಮನೆಗಳ ಹಾಗೂ ದೇವಸ್ಥಾನಗಳ ಮುಂದಿಟ್ಟ ದೀಪಗಳ ಸುತ್ತ ಸಂಕೀರ್ತನೆ ಮಾಡುತ್ತಾ ಪ್ರದಕ್ಷಿಣೆ ಬಂದು ಕೊನೆಗೆ ದೇವಸ್ಥಾನದ ಅಂಗಳದಲ್ಲಿಟ್ಟ ದೀಪವೃಕ್ಷದ ಸುತ್ತಲೂ ಕುಣಿತ ಭಜನೆ. ಶಾರದೆ ಜೈ ಜೈ ಅಜರಾಣಿ, ಮೂರು ಲೋಕಕ್ಕೂ ನಿಜವಾಣಿ. ರಾಮಕೃಷ್ಣ ವಾಸುದೇವ ಗೋವಿಂದ ನರಹರಿ ವಿಠ್ಠಲ ಕೇಶವ ಮಧುಸೂದನ. ನಾವು ಬಂದೇವ ನಾವು ಬಂದೇವ ನಾವು ಬಂದೇವ Ashwathapura ನೋಡೋದಕ್ಕ, ಶ್ರೀರಾಮ ಸೇವೆ ಮಾಡಿ ಮತ್ತೆ ಹೋಗೋದಕ್ಕ. ಅರೆ ಗೀಯಗ ಗಿಯ ಗಿಯಗ. ಮೂಲುಲ್ಲೆ ಬಾಲಕೃಷ್ಣ ಪಾರುಬಲ್ಲೆ ಆಯ ಕೈಟು ಕಡೆ ಗೋಲು ಪತಂದುಳ್ಳೆ. ಮೂಲುಲ್ಲೆ ಬಾಲಕೃಷ್ಣ ಪಾರುಬಲ್ಲೆ ಆಯ ಕೈಟು ಕಡೆಗೋಲು ಪತಂದುಳ್ಳೆ. ಅಶ್ವತ್ಥಪುರವೆಂಬ ದೊಡ್ಡ ಶಹರ, ಅಲ್ಲಿ ಶ್ರೀರಾಮನೆಂಬೊಬ್ಬ ಸರದಾರ. ಹೀಗೆ ಪುಂಖಾನುಪುಂಖವಾಗಿ ಹೊರಹೊಮ್ಮುತ್ತವೆ ರಾಮನಾಮದ ಹಾಗೂ ವಿವಿಧ ಭಗವಂತನ ನಾಮಗಳ ಕೀರ್ತನೆಗಳು. ಕುಣಿದು ಕುಣಿದು ದಣಿದಾದ ಮೇಲೆ ಭೋಲೋ ಪ್ರಭು ಶ್ರೀ ಸೀತಾರಾಮಚಂದ್ರ ಕೀ ಜೈ, ರಾಮ ಭಕ್ತ ಹನುಮಾನ ಕೀ ಜೈ, ಸದ್ಗುರು ಶ್ರೀ ರಾಮದಾಸ ಗುರು ಮಹಾರಾಜ ಕೀ ಜೈ, ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗುರು ಮಹಾರಾಜ ಕೀ ಜೈ, ಸದ್ಗುರು ಶ್ರೀ ಬ್ರಹ್ಮಾನಂದ ಗುರು ಮಹಾರಾಜ ಕೀ ಜೈ, ಸನಾತನ ಹಿಂದೂ ಧರ್ಮ ಕೀ ಜೈ, ಸಾಧು ಸಂತನ ಕೀ ಜೈ, ಭೋಲೋ ಭಕ್ತ ಮಂಡಳ ಕೀ ಜೈ. ಹೀಗೆ ದಿಗ್ದಿಗಂತದವರೆಗೂ ಸಾಗುತ್ತದೆ ಜಯಘೋಷ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಆತ್ಮೀಯರೇ, ಸಾಂಸ್ಕೃತಿಕವಾಗಿ ಪರಿಗಣಿಸಿದರೆ ನಮ್ಮ ಹಿಂದಿನ ತಲೆಮಾರಿನವರಿಗೂ ಈಗಿನ ತಲೆಮಾರಿನವರಿಗೂ ನಡುವೆ ನಷ್ಟವಾದ ಒಂದು ಸಾಮಾಜಿಕ ಸಂಸ್ಕೃತಿ ಎಂದರೆ ಅದು ಕರೆಭಜನೆಗಳ ಆಯೋಜನೆಗಳದ್ದು. ಹೌದು ವೀಕ್ಷಕರೇ, ಕಾರ್ತೀಕ ಮಾಸದ ಪ್ರತಿ ವಾರವೂ Ashwathapura ದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ವಾಸಿಸುತ್ತಿದ್ದ ನಮ್ಮವರ ಮನೆಗಳಿಗೆ ರಾತ್ರಿ ವೇಳೆಯಲ್ಲಿ ಕರೆಭಜನೆ ಆಯೋಜಿಸಲಾಗುತ್ತಿತ್ತು. ಒಂದು ವಾರ Ashwathapura ಒಂಟಿಮಾರು ಕರೆಗಾದರೆ, ಮತ್ತೊಂದು ವಾರ ಮಂಗೆಬೆಟ್ಟು ಮುಚ್ಚೂರು ಕರೆ, ಮುಂದಿನ ವಾರ ಮುದ್ರಬೆಟ್ಟು ಅರ್ಕೆದು ಕೊಂಡಬೆಟ್ಟು ಕರೆಗಾದರೆ, ಮಗದೊಂದು ವಾರ ಪಿದಮಲೆ ಮಾಯಣ ಮಂಜನಬೈಲು ಕರೆ. ಹೀಗೆ ಕಾರ್ತೀಕ ಮಾಸದಲ್ಲಿ ರಾತ್ರಿಯ ಮಹಾಪೂಜೆಯ ನಂತರ ದೇವಸ್ಥಾನದಿಂದ ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಶ್ರೀರಾಮ ಜಯ ರಾಮ್, ಶ್ರೀರಾಮ ಜಯ ರಾಮ್, ಶ್ರೀರಾಮ ಜಯ ರಾಮ್, ಜಯ ಜಯ ರಾಮ್. ಹೀಗೆ ಕೈಯಲ್ಲಿ ಲಾಟೀನು, ಹಿಲಾಲು, ಪೆಟ್ರೋಮ್ಯಾಕ್ಸ್ ಲೈಟು, ತೆಂಗಿನ ಮಡಲಿನ ಸೂಟೆ ಮುಂತಾದವನ್ನು ಹಿಡಿದುಕೊಂಡು ಸಮೀಪದ ಹಳ್ಳಿಗಳಿಂದ ನಮ್ಮವರ ಮನೆಯ ಅಂಗಳಗಳಿಗೆ ಹೋಗಿ ಅಲ್ಲಿ ಸುಮಾರು ಒಂದೊಂದು ಗಂಟೆ ಭಜನೆ, ಕುಣಿತ ಭಜನೆ ಇವುಗಳನ್ನು ಮಾಡಿ ಮನೆಯವರು ಕೊಟ್ಟ ಉಪಹಾರ ಪಾನೀಯಗಳನ್ನು ಸ್ವೀಕರಿಸಿ ಬೆಳಗಿನ ಜಾವಕ್ಕೆ ಪುನಃ ದೇವಸ್ಥಾನ ಸೇರಿ ಕಾಕಡಾರತಿಯಲ್ಲಿ ಭಾಗವಹಿಸುತ್ತಿದ್ದರು. ಆ ಆತ್ಮೀಯತೆಯ ಸಂಭ್ರಮವಾಗಲಿ, ಪ್ರೀತಿ ಆದರಗಳ ಉಪಚಾರಗಳಾಗಲಿ, ಆಗಿನ ಮೋಜು ಮಸ್ತಿಯಾಗಲಿ ನಮ್ಮ ಈಗಿನ ತಲೆಮಾರಿಗೆ ಸಿಗದ ಸೌಭಾಗ್ಯ ಎಂದೇ ಹೇಳಬೇಕು. ಈಗಿನ ವಿಶೇಷವೆಂದರೆ ಕೊನೆಯ ಕಾರ್ತಿಕದಂದು 5 ಸುತ್ತುಗಳ ಪಾಲಕಿ ಉತ್ಸವವನ್ನು ನಡೆಸಲಾಗುತ್ತಿದೆ. ಇದು ಕಾರ್ತೀಕ ದೀಪೋತ್ಸವಕ್ಕೆ ಹೊಸ ಮೆರುಗನ್ನು ನೀಡುತ್ತಿದೆ. ಶ್ರೀರಾಮ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ ಜಯ ರಾಮ್ ಜೈ ಜೈ ರಾಮ್, ಶ್ರೀರಾಮ ಜಯ ರಾಮ್ ಜೈ ಜೈ ರಾಮ್, ಓಂ ಶ್ರೀರಾಮ ಜಯ ರಾಮ್ ಜೈ ಜೈ ರಾಮ್, ಶ್ರೀರಾಮ ಜಯ ರಾಮ್ ಜೈ ಜೈ ರಾಮ್, ಓಂ ಶ್ರೀರಾಮ ಜಯ ರಾಮ್ ಜೈ ಜೈ ರಾಮ್. ವಂದನೆಗಳು ವೀಕ್ಷಕರೇ. ಮತ್ತೊಮ್ಮೆ ಈ ವಿಡಿಯೋವನ್ನು ನೋಡಿ ಆನಂದಿಸಿ. ಜೈ ಶ್ರೀರಾಮ್.